ಹಾಯ್ ಎಲ್ರಿಗೂ ನಮಸ್ಕಾರ. ಏನಿವತ್ತು ವಿಶೇಷವಾದಂಥ ದಿನ. ಸಾರಿ, ನಾನು ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಗಸ್ಟ್ 15ನೇ ತಾರೀಕು ಬಿಡಬೇಕಾಗಿತ್ತು, ಬಟ್ ಅವಾಗ ನಾನು ಹಾಸ್ಪಿಟಲ್ಗೆ ಹೋಗಬೇಕಾದಂಥ ಪರಿಸ್ಥಿತಿ ಬಂತು. ಹಾಗಾಗಿ ಈ ವಿಡಿಯೋನ ತುಂಬ ತಡವಾಗಿ ಬಿಡ್ತಾಯಿದ್ದೀನಿ, ಅದಕ್ಕೆ ನನಗೆ ಕ್ಷಮೆ ಇರಲಿ. ಸೊ ಅವತ್ತಿನ ದಿನ ಆಲ್ಮೋಸ್ಟ್ ನಿಮಗೆ ಗೊತ್ತಿದೆ, ಆಗಸ್ಟ್ 15 ಅಂತ ಹೇಳಿದೆ ಸ್ವಾತಂತ್ರ್ಯ ಬಂದಂತಹ ದಿನ. ಸೊ ನಾವು ಹೇಗೆ ನಾವು ಒಂದು ಬ್ಯಾಂಡನ್ನು ಹಾಕ್ಕೊತೀವೋ, ಕೇಸರಿ ಬಿಳಿ ಹಸಿರು, ಅದೇ ರೀತಿ ಕೂಡ ಬಸವಪ್ಪನವ್ರಿಗೂ ಕೂಡ ನಾವು ಅಲಂಕಾರವನ್ನು ಮಾಡಿರ್ತೀವಿ. ಹೂವಿನಲ್ಲೂ ಕೂಡ ಒಂದು ಅಲಂಕಾರವನ್ನು ಮಾಡಿ ಅದಕ್ಕೆ ಫ್ಲ್ಯಾಗನ್ನು ಕೂಡ ಹಾಕ್ತಾ ಇರ್ತೀವಿ. ಬಸವಪ್ಪನವರು ಸೌಮ್ಯಯುತವಾಗಿ ನಿಧಾನವಾಗಿ ಯಾವುದೇ ರೀತಿ ಗಲಾಟೆ ಇಲ್ಲದಂತೆಯೇ ಚೆನ್ನಾಗಿ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡ್ಕೊತ ಹೇಳ್ತಾರೆ. ಸೊ ಇದಾದ ನಂತರ ಅವರು ಅದಕ್ಕೆ ಫ್ಲ್ಯಾಗನ್ನು ಕಟ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಫ್ಲ್ಯಾಗ್. ಆಲ್ಮೋಸ್ಟು ಮನುಷ್ಯ ಕೈಲಿ ಹಿಡ್ಕೊಂಡು ಹೋಗೋದನ್ನು ನೋಡಿದ್ದೀವಿ. ನಮ್ಮ ದೇವರು ಅಂದರೆ ಬಸವಪ್ಪನವರು ಕೂಡ ಆ ಒಂದು ಫ್ಲ್ಯಾಗನ್ನು ಕಟ್ಸ್ಕೊತಾ ಇರ್ತಾರೆ. ಸೊ ಏನೇ ಆಗಲಿ ಮುಟ್ಲಿಕ್ಕೆ ಭಯ ಅಂತೂ ಹಾಗೆ ಆಗುತ್ತೆ ಅಲ್ವಾ. ಸೊ ಚಂದು ಅಂತೂ ಬಸವಪ್ಪನ ಹಿಡ್ಕೊಂಡು ಫುಲ್ ಬಿಲ್ಡಪ್ ಫೋಸ್ ತೊಗೊಂಡಿದ್ದು. ಸೊ ನಮ್ಮ ತ್ರಿರಂಗ ಧ್ವಜ ಸೊ ಬಸವಪ್ಪನವರ ಮೇಲೆ ಯಾವ ರೀತಿ ಹಾರಾಡ್ತಾ ಇದೆ ನೋಡಿ, ಎಷ್ಟು ಚೆಂದಾಗಿ ಹಾರಾಡ್ತಾ ಇದೆ, ನೋಡೋದಕ್ಕೆ ಎರಡು ಕಣ್ಣುಗಳು ಸಾಲದು. ಸೊ ಇವರೀಗ ಅಲ್ಲಿ ಲಿಂಗದ ಹತ್ರ ಹೋಗ್ತಾರೆ, ಭೂಮಿ ಸಿದ್ದೇಶ್ವರ ಒಂದು ಲಿಂಗದ ಹತ್ರ ಹೋಗಿ ಅಲ್ಲಿ ಪಾದ ಪೂಜೆಯನ್ನು ಮಾಡಿಸ್ಕೊಂಡು ತದಾದ ನಂತರ ಅವರು ಸ್ಕೂಲ್ ಮನೆ ಹತ್ರ ಬರ್ತಾರೆ. ಯಾವ ಸ್ಕೂಲ್ ಮನೆ ಅಂತ ಹೇಳಿದರೆ ಸಂತ ಕಸ್ಲಿಗೆರೆಗೆ ಇವರು ಅಲ್ಲಿ ಹೋಗ್ತಾರೆ. ಸೊ ಅಲ್ಲಿ ಹೋಗೋಕ್ಕಿಂತ ಮುಂಚೆ ಅಲ್ಲಿನ ಗ್ರಾಮಸ್ಥರು ಮತ್ತು ಗೌಡ್ರುಗಳು, ಮುಖ್ಯ ಶಿಕ್ಷಕರು ಇವ್ರದ್ದೆಲ್ಲ ಪರ್ಮಿಷನ್ನ ತೊಗೊಂಡಿರ್ತಾರೆ. ಸೊ ಒಂಥರ ಖುಷಿ ಆಗುತ್ತೆ. ನೋಡ್ರಿ ನೋಡ್ರಿ ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದೆ ನಮ್ಮ ಭಾರತದ ಬಾವುಟ. ಒಂಥರ ಖುಷಿನೇ ಆಗುತ್ತೆ ಅಲ್ವಾ ಇದೆಲ್ಲ ನೋಡಲಿಕ್ಕೆ. ಸೊ ಅವರು ಹೋಗ್ತಾ ಇದ್ದಾರೆ ಸಂತ ಕಸ್ಲಿಗೆರೆ ಸ್ಕೂಲಿಗೆ, ನಡ್ಕೊಂಡು ಹೋಗ್ತಾ ಇದ್ದಾರೆ ಬಸವಪ್ಪನವರು. ಏಕೆಂದರೆ ಹತ್ತಿರ ಇರೋದ್ರಿಂದ ಇದಕ್ಕೇನು ಟೆಂಪೋ ಅಥವಾ ಬಸ್ ಅವಶ್ಯಕತೆ ಏನಿಲ್ಲ, ಬಹಳ ಹತ್ತಿರ ಇದೆ ದೇವಸ್ಥಾನಕ್ಕೂ ಅಲ್ಲಿಗೂ. ಸೊ ಅಲ್ಲಿಗೆ ಹೋದ ತಕ್ಷಣವೇ ಮಕ್ಕಳೆಲ್ಲ ಇರ್ತಾರೆ, ಶಿಕ್ಷಕರು ಕೂಡ ಬಸವಪ್ಪನವರ ತುಂಬ ಹೃದಯದಿಂದ ಬರಮಾಡ್ಕೊತಾರೆ. ಇದೆಲ್ಲ ನೋಡ್ತಾ ಇದ್ದರೆ ನಮ್ಮ ಒಂದು ಸ್ಕೂಲ್ ಮೆಮೊರಿ ನಮಗೂ ಕೂಡ ನೆನಪಾಗತ್ತೆ. ನಾವು ಕೂಡ ಇದೇ ರೀತಿ ರೆಡಿ ಆಗಿ ಹೋಗ್ಬಿಟ್ಟು ಡ್ಯಾನ್ಸಿಗೆ ಸೇರ್ಕೊಂಡಿದ್ರೆ ಡ್ಯಾನ್ಸಿಗೆ ಬೇಕಾದಂತಹ ಒಂದು ಕಾಸ್ಟ್ಯೂಮ್ಸ್ನೆಲ್ಲ ಹಾಕ್ಕೊತಾ ಇದ್ವಿ. ಅಲ್ಲಿ ಬಸವಪ್ಪನವರೀಗ ಬರ್ತಾರೆ. ಆ ಒಂದು ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ಫೋಟೋದ ಹತ್ರ ಹೋಗಿ ಅಲ್ಲಿ ಅವರು ಅದನ್ನು ನಮಸ್ಕರಿಸಿ ಬರ್ತಾರೆ. ನೋಡಿ, 78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂತ ಹೇಳಿ ಬಾವುಟವನ್ನು ಬಿಟ್ಟು ಮ್ಯಾಪನ್ನು ಬಿಟ್ಟಿದ್ದಾರೆ. ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಸೊ ಫ್ಲ್ಯಾಗ್ ನಿಜವಾಗ್ಲೂ ನಾನು ತುಂಬ ವರ್ಷಗಳೇ ಆಗಿತ್ತು ಈ ಥರ ಎಲ್ಲ ನೋಡಿ ಸ್ಕೂಲಲ್ಲಿ ನೋಡಿದ್ದು. ಒಂಥರ ವಾಪಸ್ ನಾನು ಸ್ಕೂಲ್ಗೆ ಹೋಗಿದ್ದೆ ಅಂತ ಅನ್ಸುತ್ತೆ. ಇಲ್ಲಿ ಹುಡುಗರೆಲ್ಲ ಬ್ಯಾಂಡೆಲ್ಲ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ. ಮಕ್ಳುಗಳಿಗೆ ಖುಷಿ ಆಗ್ತಿದೆ, ಒಂದು ಕಡೆ ಭಯನೂ ಕೂಡ ಆಗ್ತಾ ಇದೆ, ಏನಾಗುತ್ತೋ ಏನೋ ಎತ್ತ ಅಂದ್ಬಿಟ್ಟು. ಬಸವಪ್ಪನವರು ಬಂದಿದ್ದಾರಲ್ಲ, ಎಂಥವ್ರಿಗೂ ಭಯ ಆಗುತ್ತೆ. ಸೊ ಮಕ್ಕಳು ಬ್ಯಾಂಡನ್ನು ಕೂಡ ಬಾರಿಸ್ತಾ ಇರ್ತಾರೆ. ಸ್ಕೂಲು ಚಿಕ್ಕದಾದರೂ ಕೂಡ ಚೊಕ್ಕದಾಗಿ ಅಲಂಕಾರವನ್ನು ಮಾಡಿದ್ದಾರೆ, ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಅಲ್ಲಿನ ಶಿಕ್ಷಕಿಯರು ಮತ್ತು ಶಿಕ್ಷಕರು ಆ ಭಗವಂತನಿಗೆ ನಮಸ್ಕರಿಸ್ತಾರೆ. ಸೊ ಏನೇ ಆಗಲಿ ಭಗವಂತ ಅಂತ ಬಂದಾಗ ಪ್ರತಿಯೊಬ್ಬರು ಕೂಡ ತಲೆ ಬಾಗಲೇಬೇಕು ಅಲ್ವಾ. ಸೊ ಹಾಗಾಗಿ ಅಲ್ಲಿನ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು ಎಲ್ಲವರು ಸೇರಿ ಭಗವಂತನಿಗೆ ಒಂದು ಪೂಜೆಯನ್ನು ಸಲ್ಲಿಸ್ತಾ ಇರ್ತಾರೆ.
ಸೊ ಪೂಜೆ ಆದ ನಂತರ ಈಗ ಭಗವಂತ ಸ್ಕೂಲ್ ಹತ್ರ ಬಂದಿದ್ದಾನೆ ಅಂತ ಹೇಳಿದ್ರೆ ನಮ್ಮ ಹೆಣ್ಮಕ್ಳು ಪದ್ಧತಿನೇ ಅಲ್ವಾ, ಪೂಜೆಯನ್ನು ಕೂಡ ಮಾಡಲೇಬೇಕು. ಮಾಡ್ತಾ ಇದ್ದಾರೆ. ಬಸವಪ್ಪನವರು ಕೂಡ ಯಾವುದೇ ರೀತಿ ಗಲಾಟೆ ಮಾಡ್ತಾನೆ ಏನು ಮಾಡ್ತಾನೆ ಯಾವ ರೀತಿ ನಿಂತಿದ್ದಾರೆ ಅಂತ ನೀವೇ ನೋಡಿ. ಅಲ್ಲಿನ ಮಕ್ಕಳು ನೋಡಿ, ಕಡಿಮೆ ಇದ್ದರೂ ಕೂಡ ತುಂಬ ಚೆನ್ನಾಗಿದೆ. ಸೊ ನನಗಂತೂ ನನ್ನ ಸ್ಕೂಲೇ ನೆನಪಾಗ್ತಿದೆ ನನಗೆ. ಸೊ ಫ್ಲ್ಯಾಗು ಕೂಡ ರೆಡಿ ಆಗಿದೆ ಬಾವುಟವನ್ನು ಹಾರಿಸ್ಲಿಕ್ಕೆ. ನಾವು ತುಂಬ ಚಿಕ್ಕವ್ರು ಇರಬೇಕಾದ್ರೂ ಕೂಡ ಇದೇ ರೀತಿ ಅವಾಗ ಕಡಲೆ ಹುಡಿ ಅಂತ ಕೊಟ್ಟಿರೋರು, ಅದು ತಿನ್ನೋದಕ್ಕೆ ಒಂಥರ ಚೆನ್ನಾಗಿರೋದು. ಬಟ್ ಇವಾಗ ಏನು ಕೊಡ್ತಾರೋ ಗೊತ್ತಿಲ್ಲ. ತುಂಬ ವರ್ಷಗಳೇ ಆಗಿದೆ ಸ್ಕೂಲಿಗೆಲ್ಲ ಹೋಗಿ. ಇದಾದ ನಂತರ ಸೊ ಒಂದು ಧ್ವಜಾರೋಹಣವನ್ನು ಕೂಡ ಮಾಡ್ತಾರೆ ನಮ್ಮ ಗಾಂಧೀಜಿಯವರು ಮತ್ತು ಅಂಬೇಡ್ಕರ್ ಅವರು. 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಒಂದು ಮ್ಯಾಪನ್ನು ಕೂಡ ಬಿಡಿಸಿರ್ತಾರೆ. ಅಲ್ಲಿ ಅಶೋಕ ಚಕ್ರನೂ ಕೂಡ ರಣರಂಗದಲ್ಲಿ ಇದ್ದಂತೆಯೇ ಕಂಗೊಳಿಸ್ತಿದೆ. ತುಂಬಾ ಖುಷಿ ಆಗ್ತಿದೆ. ಮತ್ತು ಇಲ್ಲಿ ಒಂದು ಫ್ಲ್ಯಾಗ್ನ ಇದು ಮಾಡಲಿಕ್ಕೂ ಕೂಡ ಒಂದು ಕಂಬನೂ ಕೂಡ ರೆಡಿ ಆಗಿದೆ. ಇದಕ್ಕೆಲ್ಲ ಫ್ಲ್ಯಾಗ್ನ ಕಟ್ಟಬೇಕಾದ್ರೆ ಎಷ್ಟು ಮಕ್ಳಿಗೊಂಥರ ಖುಷಿಯಾಗಿರುತ್ತೆ. ಸೊ ಜಾರ್ಕೊಂಡು ಬರೋದಾಗಲಿ ಮತ್ತು ಏನೋ ಒಂದು ಬೀಳ್ಸೋದಾಗಲಿ ಇದೆಲ್ಲ ಇರತ್ತಲ್ವ. ಸೊ ಹಾಗಾಗಿ ಸೊ ಈಗ ಧ್ವಜಾರೋಹಣವನ್ನು ಮಾಡ್ತಾ ಇದ್ದಾರೆ.
ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಧ್ವಜಾರೋಹಣ ಜನಗಣಮನ ಅಧಿನಾಯಕ ಜಯ ಹೇ ಅಂತ ರಾಷ್ಟ್ರಗೀತೆ ಹೇಳಿದ ನಂತರ ಬಸವಪ್ಪನವರು ಅಲ್ಲಿಂದ ಹೊರಡ್ತಾರೆ. ಸೊ ಅಲ್ಲಿನ ಆಯಗಳಂದರೆ ಅಡುಗೆ ಮಾಡೋರು ಇರ್ತಾರಲ್ಲ, ಅವರು ಕೂಡ ಬಸವಪ್ಪನವರಿಗೆ ನಮಸ್ಕಾರವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ದಿನ ಬಸವಪ್ಪನವರು ತಮ್ಮೆಲ್ರಿಗೂ ಕೂಡ ಆಯುಸ ಆರೋಗ್ಯ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊತೀವಿ. ಸೊ ಏನೇ ಕಷ್ಟ ಇದ್ರೂ ಬನ್ನಿ, ಭಗವಂತ ಪರಿಹಾರವನ್ನು ಕೂಡ ಮಾಡ್ತಾರೆ. ನೋಡಿ ಅವ್ರು ಎಷ್ಟು ಚೆನ್ನಾಗಿ ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಗೆ ಆಲ್ಮೋಸ್ಟ್ ಅಡ್ರೆಸ್ ಕಾಂಟ್ಯಾಕ್ಟ್ ನಂಬರು ಕೂಡ ಹಾಕಿದ್ದೀವಿ. ಮತ್ತೊಮ್ಮೆ ಈ ಒಂದು ಸ್ಕ್ರೀನಲ್ಲಿ ಹಾಕ್ತೀವಿ, ಬನ್ನಿ. ನಿಮ್ಮ ಕಷ್ಟ ಕಾರ್ಪಣ್ಯ ಏನೇ ಇದ್ರೂ ಕೂಡ ಭಗವಂತನ ಹತ್ರ. ಸೊ ಹಾಗೆ ಭೂಮಿ ಸಿದ್ದಪ್ಪನವರ ಬಸಪ್ಪನ ದೇವಸ್ಥಾನ ಇರುತ್ತಲ್ಲ, ಅಲ್ಲಿ ಒಂದು ಕಂಬವನ್ನು, ಗರುಡ ಕಂಬವನ್ನು ಕೂಡ ಅದೇ ದಿನ ನಿಲ್ಲಿಸ್ತಾರೆ. ನಾನಂತೂ ಅದಕ್ಕೆ ಹೋಗೋಕ್ಕಂತೂ ಆಗಲಿಲ್ಲ. ಸೊ ಆಲ್ಮೋಸ್ಟ್ ಹಳೆ ದೇವಸ್ಥಾನದಲ್ಲಿ ನೋಡಿದಾಗ ಗರುಡ ಕಂಬ ಇರಲಿಲ್ಲ. ಸೊ ಒಟ್ಟಿಗೆ ಎರಡು ಕೆಲಸನೂ ಕೂಡ.